ಯಾದಗಿರಿ ಜಿಲ್ಲೆಯ ಸುರಪುರ ದೇವಪುರ ಗ್ರಾಮದಲ್ಲಿಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜ ವೇಣುಗೋಪಾಲ್ ನಾಯಕ್ ಹಾಗೂ ಕಾಂಗ್ರೆಸ್ ಪ್ರಭಾವಿ ಮುಖಂಡರಾದ ರಾಜಕೃಷ್ಣಪ್ಪ ನಾಯಕ್ರವರ ನೇತೃತ್ವದಲ್ಲಿ ಚುನಾವಣೆ ಪ್ರಚಾರ ಹಾಗೂ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೇವಪುರ ಗ್ರಾಮದ ಮಹಿಳೆಯರಿಂದ ರಾಜ ವೇಣುಗೋಪಾಲ್ ನಾಯಕ್ ಹಾಗೂ ರಾಜಕೃಷ್ಣಪ್ಪ ನಾಯಕ್ರವರನ್ನ ಅದ್ದೂರಿಯಾಗಿ ಪುಷ್ಪಾರ್ಚನೆ ಮಾಡುವ ಮೂಲಕ ಆರತಿ ಬೆಳಗಿ ಬರಮಾಡಿಕೊಂಡ್ರು. ಗಚ್ಚಪ್ಪ ಪೂಜಾರಿ ಅವರಿಂದ ಮುಖಂಡರಿಗೆ ಹಾಗೂ ಅಭ್ಯರ್ಥಿಗೆ ಸನ್ಮಾನವನ್ನ ಮಾಡಲಾಯಿತು. ಹಾಗೂ ಮಾತಂಗಿಯರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೂಡಿಟ್ಟು ಇಂದು ರಾಜ ವೇಣುಗೋಪಾಲ್ ನಾಯಕ್ ಅವರಿಗೆ ಕಾಣಿಕೆಯಾಗಿ ನೀಡಿದ್ರು. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಗ್ರಾಮದ ಮಹಿಳೆಯರಲ್ಲಿ ಸವಿಸ್ತಾರವಾಗಿ ಹೇಳಿಕೊಂಡ್ರು ಮತ್ತು ಅನೇಕ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಪಕ್ಷವನ್ನು ತೊರೆದು ಕೃಷ್ಣಪ್ಪ ನಾಯಕ್ರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಚುನಾವಣೆ ಪ್ರಚಾರ ಉದ್ದೇಶಿಸಿ ಅನೇಕ ಮುಖಂಡರು ಮಾತನಾಡಿದ್ರು. ರಾಜ ವೆಂಕಟಪ್ಪ ನಾಯಕ್ರವರು ಕಳೆದ ಚುನಾವಣೆಯಲ್ಲಿ ಬಹುಮತಗಳಿಂದ ಆರಿಸಿ ಬಂದಿದ್ರು. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ರು. ಆದ್ರೆ ಈಗ ಅವರನ್ನ ನಾವು ಕಳೆದುಕೊಂಡಿದ್ದೇವೆ. ಉಳಿದಿರುವ ಅಭ್ಯರ್ಥಿ ಕಾರ್ಯಕ್ಕೆ ಸುರಪುರ ಮತಕ್ಷೇತ್ರಕ್ಕೆ ರಾಜ ವೇಣುಗೋಪಾಲ್ ನಾಯಕ್ರವರನ್ನ ಬಹುಮತಗಳಿಂದ ಆರಿಸಿ ವಿಧಾನಸೌಧಕ್ಕೆ ಕಳುಹಿಸೋಣ ಅಂತ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಕೈ ಮುಗಿದು ಮನವಿಯನ್ನ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು, ದೇವಪುರ ಗ್ರಾಮದ ಗುರು ಹಿರಿಯರು, ಗ್ರಾಮಸ್ಥರು, ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ರು.
ಈ ಒಂದು ಎಲೆಕ್ಷನ್ಗೆ ತಮ್ಮದೇ ಆದಂತಹ ಒಂದು ಕಾಣಿಕೆ ರೂಪದಲ್ಲಿ ನೀಡತಕ್ಕಂತ ಆ ಒಂದು ಸಹೃದಯಗಳಿಗೆ ಇಡೀ ನಮ್ಮ ದೇವಾಪುರ ಹಾಗೂ ಇಡೀ ತಾಲೂಕಿನ ವತಿಯಿಂದ ಹೃದಯಪೂರ್ವಕವಾದಂತಹ ಶ್ರೀಮಂತಿಕೆಯನ್ನು ನೀಡಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟು ಕೆಟ್ಟನೆಂದು ಬೇಡ ಅನ್ನೋ ರೀತಿಯಲ್ಲಿ ನಾವು ಕೊಟ್ಟಿದ್ದೀವಿ, ನಾವು ನಿಮ್ಗೆ ಯಾವಾಗ್ಲೂ ಎಲ್ಮೆ ಆಗಿರ್ತೀವಿ ಅನ್ನುವಂತ ಮಾತನ್ನು ಹೇಳೋದ್ರ ಮೂಲಕ ಈ ಒಂದು ಮಾತಂಗಿ ಮಕ್ಕಳ ಆಶೀರ್ವಾದ ಈ RKN ಕುಟುಂಬ ಮತ್ತು RVN ಕುಟುಂಬದ ಮೇಲೆ ಸದಾ ಇರಲಿ ಅಂತ ಆಶಿಸುವುದರ ಮೂಲಕ ಆ ಗ್ರಾಮದ ಆಶೀರ್ವಾದ ಮಾಡಲಿ ಅಂತ ಆಶಿಸ್ತಾ ಇದ್ದೀನಿ.
ರೀತಿ ನಮ್ಮ ತಂದೆಯವರು ಬಂದಾಗ ತಾವು ಯಾವ ರೀತಿ ಕರ್ಕೊಂಬರ್ತಾ ಇದ್ರಿ ಅದೇ ರೀತಿ ನನಗೆ ಕರ್ಕೊಂಬಂದಿರಿ. ಒಂಥರ ದುಃಖ ಆಗ್ತದೆ ಇವತ್ತಿನ ನಮ್ಮ ತಂದೆ ಇಲ್ಲ ಈ ಸಂದರ್ಭದಲ್ಲಿ. ತಾವೆಲ್ಲರೂ ನನಗೇನು ಕಾಣಿಕೆಯನ್ನ ಕೊಟ್ಟಿರಿ, ಚುನಾವಣೆಗೆ ನಿಂತಿರಿ, ನಮ್ಮ ಜೊತೆ ತಾವಿರ್ತೀರಂತ ಹೇಳ್ಬಿಟ್ಟು ಕಾಣಿಕೆಯನ್ನು ಕೊಟ್ಟಿರಿ, ಅದಕ್ಕೋಸ್ಕರ ಧನ್ಯವಾದವನ್ನು ಹೇಳ್ತೀನಿ ನಾನು.
ಅದನ್ನ ಕೊಟ್ಬಿಟ್ಟು ನನಗೊಂದು ಜವಾಬ್ದಾರಿಯನ್ನ ಕೊಟ್ಟಿರಿ. ಇನ್ನ ಹೆಚ್ಚಿನ ನಮ್ಮ ತಂದೆಯವರು ಯಾವ ರೀತಿ ಕೆಲಸ ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡ್ಬೇಕಂತ ಏನಂತಾರೆ, ತಾವೆಲ್ಲರೂ ಒಂದು ಭಾರನ ಹೊರಿಸಿರಿ. ಅದನ್ನ ಯಾವಾಗ್ಲೂ ನೆನ್ಪಿಟ್ಕೊಂಡ್ಬಿಟ್ಟು ನಾನು ದೇವಪುರ ಗ್ರಾಮಕ್ಕೆ, ಸುರಪುರ ಮತಕ್ಷೇತ್ರದ ಬರ್ತಕ್ಕಂಥ ಎಲ್ಲಾ ಹಳ್ಳಿಗೂ ಅದೇ ರೀತಿ ನಮ್ಮ ತಂದೆಯವರು ಯಾವ ರೀತಿ ಸರಿಸಮಾನವಾಗಿ ಎಲ್ಲಾ ಜಾತಿನೂ ಸರಿಸಮಾನವಾಗಿ ಯಾವ ರೀತಿ ನೋಡ್ತಾ ಇದ್ರು, ಮಾತಿಗೆ ತಪ್ಪದೆ ಯಾವ ರೀತಿ ಇರ್ತಾ ಇದ್ರು, ಅದೇ ರೀತಿ ನಾನು ತಮ್ಮೆಲ್ಲರ ಜೊತೆ ಹಿರಿಯರ ಆಶೀರ್ವಾದ ಮತ್ತು ತಮ್ಮೆಲ್ಲರ ಮಾರ್ಗದರ್ಶನದಿಂದ ನಾನು ಕೆಲಸ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ. ನನಗೊಂದು ಅವಕಾಶ ಮಾಡಿಕೊಡಿ. ಮೊದಲನೇ ಬಾರಿಗೆ ಚುನಾವಣೆಗೆ ನಿಂತೀನಿ. ಮಾರ್ಗದರ್ಶನ ಮಾಡ್ತಕ್ಕಂಥ ನಮ್ಮ ತಂದೆಯವರು ರಾಜ ವೆಂಕಟಪ್ಪ ನಾಯಕ್ ಅವರು ಇವಾಗ ಇಲ್ಲ. ತಾವೆಲ್ಲರೂ ನನಗೆ ಮಾರ್ಗದರ್ಶನ ಮಾಡಿ ಒಂದು ದಾರಿ ತೋರಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ಮೇ 7ನೇ ತಾರೀಕು ಮತದಾನದ ದಿನಾಂಕ ಇರ್ತದ. ಈ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ಅಷ್ಟೇ ಬರಬೇಕಾಗಿತ್ತು. ಲೋಕಸಭೆ ಚುನಾವಣೆಗೆ ಜಿ ಕುಮಾರ್ ನಾಯಕ್ ಸಾಹೇಬರು ನಿಂತ್ಕೊಂಡಾರ. ಅದೇ ರೀತಿ ನಾನು MLA candidate ಆಗಿನಿ. ರಾಜ ವೆಂಕಟಪ್ಪ ನಾಯಕ್ ಅವ್ರ ಮಗ ನಾನು, ರಾಜ ವೇಣುಗೋಪಾಲ್ ನಾಯಕ್. ಎರಡಕ್ಕೂ ಹಸ್ತದ ಗುರುತಿಗೆ ಮತವನ್ನ ಕೊಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಕೇಳ್ಕೊಳ್ತೀನಿ ನಾನು. ಜಿ ಕುಮಾರ್ ನಾಯಕ್ ಸಾಹೇಬರು MPಗೆ ನಿಂತ್ಕೊಂಡಾರ. ನಮ್ಮ ಕೇಂದ್ರದ ಅವ್ರು ಗೆದ್ರೆ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೈ ಬಲಪಡಿಸ್ದಂಗೆ ಆಗ್ತದ. ಅದನ್ನ ಮಾಡಿದ್ರೆ ಮುಂದೆ ನಮ್ಮ ಕೇಂದ್ರದ ಸರ್ಕಾರ ಬಂತಂತ ಹೇಳಿದ್ರೆ, ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಯಾವ ರೀತಿ ಗ್ಯಾರಂಟಿಗಳನ್ನು ಕೊಟ್ಟು ಅನುಷ್ಠಾನಕ್ಕೆ ತಗೊಂಬಂದದ, ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು 25 ಗ್ಯಾರಂಟಿಗಳನ್ನ
ಮೋದಿಯವರು ನಮ್ಗೆ ಏನ್ ಮಾಡ್ಯಾರ? ಏನು ಚುನಾವಣೆ ಒಂದು ಸಂದರ್ಭದಲ್ಲಿ, ಚುನಾವಣೆ ಒಂದು ಪೂರ್ವದಲ್ಲಿ ಮೋದಿ ಅವರು ಪ್ರಧಾನಮಂತ್ರಿ ಹಾಕಿದ ಮೊದಲು ಹೇಳಿದ್ರು, ನಾನು ಪ್ರಧಾನಮಂತ್ರಿ ಆದ್ರೆ ಎಲ್ಲರಿಗೂ ಅಕೌಂಟ್ಗೆ 15-15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಯಾರಿಗಾರ ಹಾಕ್ಯಾರೇನ್ರಿ? ಅಕ್ಕ ತಂಗಿರ ಅಣ್ಣ ತಮ್ಮರಿಗೆ ಯಾರ ಅಕೌಂಟ್ಗೆ ಬಂದವ? ಇಲ್ಲ. ಏನು ವರ್ಷ 2-2 ಕೋಟಿ ಉದ್ಯೋಗ ಕೊಡ್ತೀವಿ ಯುವಕರಿಗೆ ಅಂತೀರಿ, ಯಾರಿಗೆ ಕೊಟ್ರೆ? ಇಲ್ಲ. ರೈತರ ಒಂದು ಆರ್ಥಿಕ ಪರಿಸ್ಥಿತಿ ದ್ವಿಗುಣಗೊಳಿಸ್ತೀವಿ ಒಂದಿಲ್ಲ. ಅದು ಬಿಟ್ಟು ಏನ್ ಮಾಡ್ದ? ನಮ್ಮ ಕೌಳಿ ರೇಟ್ ಕಮ್ಮಿ ಮಾಡ್ದ, ಗೊಬ್ಬರ ರೇಟ್ ಹೆಚ್ಚಿಗೆ ಮಾಡ್ದ, ಗ್ಯಾಸಿನ ರೇಟ್ ಹೆಚ್ಚಿಗೆ ಮಾಡ್ದ, ಡೀಸೆಲ್ ಪೆಟ್ರೋಲ್ ರೇಟ್ ಹೆಚ್ಚಿಗೆ ಮಾಡ್ದ. ಇವತ್ತಿನ ದಿವಸ ಬಂಗಾರ ನಮ್ಮ ಅಕ್ಕ ತಂಗಿದ್ರೆ ಬಂಗಾರ ಖರೀದಿ ಮಾಡುವಂತ ಪರಿಸ್ಥಿತಿ ಬಂದಿದೆ. ಇವತ್ತಿನ ದಿವಸ ಬಂಗಾರ ರೇಟ್ 74,000 ರೂಪಾಯಿ ಮಾಡಿದ್ದಾರೆ. ಇದು ಯಾರು ಮಾಡ್ಯಾರ? ಮೋದಿ ಮಾಡ್ಯಾರ. ಅಂತವ್ರು ಅಂಥವ್ರು ಮಾರಿ ನೋಡಿ ನಮ್ಗೆ ಓಟ್ ಹಾಕ್ಬೇಕಾ? ಏನಿಲ್ಲ. ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ, ವೆಂಕಟಪ್ಪ ನಾಯಕನ ಸರ್ಕಾರ, ಖರ್ಗೆ ಸಾಹೇಬ್ರ ಸರ್ಕಾರ ಹೇಳಿದಂತೆ ನಡೆದಿದೆ. ಹೋದ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳು ಕಾರ್ಡ್ ಮುಖಾಂತರ ಮನೆ ಮನೆಯಾಗಿ ನಮ್ಮ ಕಾರ್ಯಕರ್ತರು ಕಾರ್ಡ್ ಮುಖಾಂತರ ಹಂಚಿದ್ರು. ಇವತ್ತಿನ ದಿವಸ ನಮ್ಮ ಅಕ್ಕಂದಿರಿಗೆ 2,000 ರೂಪಾಯಿ, ಕುಟುಂಬದ ಮುಖ್ಯಸ್ಥರಿಗೆ 2,000 ರೂಪಾಯಿ ಹಾಕೋದಿರ್ಬೋದು, ಕರೆಂಟ್ ಬಿಲ್ ಫ್ರೀ ಇರ್ಬೋದು, ತಮಗೆಲ್ಲ ಬಸ್ ಫ್ರೀ ಇರ್ಬೋದು, ಯುವಕರಿಗೆ ವಿದ್ಯಾಶ್ರೀ 3,000, ಗ್ರಾಜುಯೇಷನ್ಸ್ಗೆ 1500 ರೂಪಾಯಿ, ಡಿಪ್ಲೊಮಾ ಅವರಿಗೆ ಎಲ್ಲ ಮಾಡಿದ್ ಯಾರು ಮಾಡಿದ್ರು? ಕಾಂಗ್ರೆಸ್ ಸರ್ಕಾರ ಮಾಡಿದ್ರು. ಇದೆಲ್ಲದಕ್ಕಿಂತ ಮುಖ್ಯ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು AICC ಅಧ್ಯಕ್ಷರಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಇವತ್ತಿನ ದಿವಸ ಅಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮೆಜಾರಿಟಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರ ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಮಂತ್ರಿ ಆಗ್ತಾರೆ. ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಮಲ್ಲಿಕಾರ್ಜುನ ಖರ್ಗೆ ಅವರು. ತಾವೆಲ್ಲ ನೋಡಿದ್ರಿ, ಅವರ ಒಂದು 60-65 ವರ್ಷದ ರಾಜಕೀಯ ಜೀವನದಲ್ಲಿ ಒಂದು ಒಂದು ಕಪ್ಪು ಚುಕ್ಕೆಯನ್ನು ವ್ಯಕ್ತಪಡಿಸಿಕೊಂಡಿಲ್ಲ, ಕಪ್ಪು ಚುಕ್ಕೆ ವ್ಯಕ್ತಪಡಿಸಿಕೊಂಡಿಲ್ಲ. ನಮ್ಮ ಭಾಗಕ್ಕೆ 371J ಕೊಟ್ಟರು. 371J ಸಾಮಾನ್ಯ ಅಲ್ಲ, ವಿಶೇಷ. ನಮ್ಮ ಹೈದರಾಬಾದ್ ಕರ್ನಾಟಕ ಹೋಗಿ ಕಲ್ಯಾಣ ಕರ್ನಾಟಕ ವಿಶೇಷ ಸ್ಥಾನಮಾನ ಕೊಟ್ಟರು. ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸ, MBBS, engineering, ಇವತ್ತು ದಿವಸ ನೌಕರಿಯಲ್ಲಿ, ಪ್ರಮೋಷನ್ನಲ್ಲಿ ಸಾಕಷ್ಟು ಅದರ ಒಂದು ಲಾಭ, ರಿಸರ್ವೇಷನ್ ಇವೆ.
ವರದಿ ಪರಮಾತ್ಮ, ನ್ಯೂಸ್ 24 ಕನ್ನಡ, ಯಾದಗಿರಿ.